ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಉಪರಾಷ್ಟ್ರಪತಿ, ರಾಜ್ಯಸಭಾ ಸಭಾಪತಿಗಳು ಆದ ಜಗದೀಪ್ ಧನ್ಕರ್ರನ್ನ ರಾಹುಲ್ ಗಾಂಧಿ ಸೇರಿದಂತೆ ಹಲವು ಸಂಸದರು ಅಣಕು ರೀತಿಯ ಮಿಮಿಕ್ರಿ ಮಾಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿ ಬಿಜೆಪಿ ಪಕ್ಷದ ಎಂಎಲ್ಸಿ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಕೇಶವ ಪ್ರಸಾದ್, ಜಗತ್ತಿನಲ್ಲಿಯೇ ಅತಿ ದೊಡ್ಡ ಡೆಮೋಕ್ರಸಿ ಎನಿಸಿಕೊಂಡಿರುವ ಭಾರತದಲ್ಲಿ ಕಾಂಗ್ರೆಸ್ ಸಂಸದರು ನಡೆದುಕೊಂಡ ರೀತಿ ತಲೆ ತಗ್ಗಿಸುವಂತಾಗಿದೆ. ಉಪರಾಷ್ಟ್ರಪತಿಯೊಬ್ಬರಿಗೆ ಅವಮಾನ ಮಾಡುವ ರೀತಿಯಲ್ಲಿ ಮಿಮಿಕ್ರಿ ಮಾಡಿದ ರಾಹುಲ್ ಗಾಂಧಿ ಮತ್ತು ಅವರ ಜೊತೆಗಿದ್ದ ಸಂಸದರ ನಡೆಯನ್ನ ದೇಶದ ಜನ ಎಂದಿಗೂ ಕ್ಷಮಿಸುವುದಿಲ್ಲ. ಅವರೊಬ್ಬ ರೈತನ ಮಗ, ಮೇಲಾಗಿ ಒಬಿಸಿ ವರ್ಗದವರ. ಅವರನ್ನ ಅವಮಾನ ಮಾಡಿದ ನಿಮ್ಮನ್ನ ಉಚ್ಚಾಟನೆ ಮಾಡದಿರುವುದು ಸಮಂಜಸವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಇಡೀ ದೇಶ ತಲೆ ತಗ್ಗಿಸುವಂತಹ ಘಟನೆ ನಮ್ಮ ದೇಶದಲ್ಲಿ ನಡೆದಿದೆ. ದಿನ ಅತ್ಯಂತ ದೊಡ್ಡ ಡೆಮೋಕ್ರಸಿಗಳಲ್ಲಿ ನಮ್ಮ ದೇಶ ಒಂದು. ಅವಮಾನ ಮಾಡ್ತೀರಿ. ಜಗದೀಪ್ ಧನ್ಕರ್ ಅವರು ವೈಸ್ ಪ್ರೆಸಿಡೆಂಟ್, ಅವರ ನಡೆಗಳನ್ನ ಮಿಮಿಕ್ ಮಾಡ್ತೀರಿ, ಅಣಕ್ ಮಾಡ್ತೀರಿ, ಅಣಕ್ ಮಾಡಿ ಅವಮಾನ ಮಾಡ್ತೀರಿ. ಅವ್ರನ್ನ ಅವಮಾನ ಮಾಡ್ತಾ ಇರೋದು ಯಾರನ್ನ? ನೀವು ವೈಸ್ ಪ್ರೆಸಿಡೆಂಟ್ ಅವಮಾನ ಮಾಡ್ತಾ ಇದ್ದೀರಿ.
ಇಂದು ಬಿಜೆಪಿ ಪಕ್ಷದಿಂದ ಕಾಂಗ್ರೆಸ್ ಸಂಸದರ ಉಚ್ಚಾಟನೆ ಸರಿಯಾಗಿದೆ. ಉಪರಾಷ್ಟ್ರಪತಿಗಳಿಗೆ ಅವಮಾನ ಮಾಡಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿ ಬಿಜೆಪಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ನಾಳೆ ಕಾಂಗ್ರೆಸ್ ಪಕ್ಷದಿಂದ ನೂರ ನಲವತ್ತೇಳು ಸಂಸದರ ಉಚ್ಚಾಟನೆ ವಿರೋಧಿಸಿ ಬೃಹತ್ ಪ್ರತಿಭಟನೆಗೆ ಕಾಂಗ್ರೆಸ್ ಪಕ್ಷ ಕರೆ ನೀಡಿದೆ. ಇಂದಿನ ಬಿಜೆಪಿ ಪ್ರತಿಭಟನೆಯಲ್ಲಿ ಮುಖಂಡರುಗಳಾದ ಕೆವಿ ನಾಗರಾಜ್, ಎವಿ ಬೈರೇಗೌಡ, ಅಂಕಣಗೊಂದಿ ರಂಗಪ್ಪ, ಅನು ಆನಂದ್, ಮಧುಚಂದ್ರ ಇತರರು ಹಾಜರಿದ್ದರು. K S Narayanaswamy, E news TV, Chikkaballapur.